ತುಂಬಾ ಜನ ಮೆಸೇಜ್ ಮಾಡ್ತೀರಾ, ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ಏನು, ನೀವು ಬರೀ ಸೋಷಿಯಲ್ ಮೀಡಿಯಾಯಿಂದ ಅರ್ನ್ ಮಾಡ್ತೀರಾ, ಇಲ್ಲ ಫುಲ್ ಟೈಮ್ ಸಾಫ್ಟ್ವೇರ್ ಇಂಜಿನಿಯರಾ ನೀವು, ಹೆಂಗೆ ನಿಮ್ದು ಸಂಪಾದನೆ, ಹೆಂಗೆ ಕತೆ ಅಂತ ಹೇಳಿ ತುಂಬಾ ಜನ ಕಮೆಂಟಲ್ಲಿ ತಿಳಿಸಿದ್ರಿ. ಈ ವಿಡಿಯೋದಲ್ಲೇ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತೀನಿ, ಬನ್ನಿ.
ಮುದ್ದು ಮಾಡ್ತಾಳೆ.
ಯಾಕೋ ಬೇಬಿ ನಿನ್ ಮಗಳ ಹತ್ರ ಹಿಂಗ್ ಹೀನಾಮಾನವಾಗಿ ಒಡ್ಸ್ಕೊತಾ ಇದ್ಯಾ? ಹಾಕೊಂಡ್ ಚೆಚ್ತಾವಳಲ್ಲೋ ನಿನ್ನ ಬೇಬಿ. ಲೋ ಪೆದ್ದ, ಯಾಕೋ ಚಿನ್ನ? ಅಮ್ಮೋ ನಿನ್ ಮಗಳು ಹೊಡಿತಾಳೆಮ್ಮೋ. ಏಯ್ ಕತ್ತೆ ಬಡ್ವಿ ಬಿಡೆ ನನ್ ಮಗುನ. ಅಯ್ಯೋ ಯಾಕೆ ಹಿಂಗೆ ಅಪ್ಪ ಮಗಳು ಕಿತ್ತಾಡ್ತಾ ಇರೋದು? ಆ ಯಾಕೆ ಹೇಳು ಗೌರಿ, ನೋಡಲ್ಲಿ ಕತ್ ಕಚ್ಚ ಕತ್ ಕತ್ ಕಚ್ತೀಯಾ? ಕತ್ತು ಯಾಕೆ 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 ನನ್ಗೆ ಹೊಡಿತಾಳೆ, ಕೈ ಎತ್ತಾಳೆ ಚಿನ್ಕುಳ್ಳಿ ಪಟಾಕಿ.
ಯಾರು ಇವ್ಳು?
ಅಯ್ಯೋ ಇವಳ ಮೇಲ್ ಕೋಪಕ್ಕೆ ಅವಳು ಹೊಡಿತಾವ್ ಇವನು.
ಹೌದು, ಅಯ್ಯೋ ಆಟ ಆಡ್ತಾ ಇದ್ದಾಳೆ ಅವಳು.
ಏನ್ ಹಿಂಗ ಆಟಾಡ್ತಾರ?
ಹೌದು, ಖುಷಿ ಆಗ್ಬಿಟ್ಟದೆ.
ನನ್ ಮಗು ಬೇಬಿಗೆ ಎಷ್ಟು ಇನ್ನೋಸೆಂಟ್ ಅಮ್ಮ ಮಗು, ಯಾರ ಹತ್ರ ಒಂದಿನ ಹಿಂಗೆಲ್ಲ ಒದೆ ತಿಂದಿಲ್ಲ, ಈ ತರ ಚಚ್ತಾವಳಲ್ಲ ಹಾಕೊಂಡು.
ನಿಜ ನಮ್ಮಲ್ಲಿ
ಎಷ್ಟು ಇನ್ನೋಸೆಂಟ್ ಕಂದಮ್ಮ ನೀನು.
ಕಣ್ಣಲ್ಲಿ ನೀರು ಬಂದ್ಬಿಡ್ತಲೆ ಮಗುಗೆ.
ಹಾ ಏಯ್ ಇವಾಗ ಅವಳ ಕೋಪ ತಗೊಂಡು ಇವಳ ಮೇಲೆ ತೋರ್ಸ್ಬೇಡ ನೀನು.
ಬಂದ್ಬಿಡು ಗೌರಿ, ಓಡ್ ಬಂದ್ಬಿಡು.
ಆ ಏಯ್ ಬಿಡೆ, ಏ ಬಿಡೆ, ಯಾಕೆ ಹಿಂಗೆ ಒಳ್ಳೆ ಬೇಟೆ ಆಡ್ದಂಗೆ ಆಡ್ತೀಯಾ?
ಹಶುವಾಗಿದ್ರೆ ಊಟ ಮಾಡು.
ಅಲ್ಲ ಆಗಲ್ಲ ನನ್ ಕೈಲಿ. ಏಯ್ ಸುಮ್ಮನೆ ಕುತ್ಕೋ ಚಿನ್ನ ನೀನು. ಏಯ್ ಯಾಕೆ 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 ನನಗೆ ಹೊಡಿತಾಳೆ ಅವಳು. ಆ ಅಲ್ಲ ಮಾ, ಮಗ ಹೋಗಕ್ಕೂ ಬಿಡಲ್ಲ ಕಣ ಮಗನ.
ರೌಡಿ ಆಗ್ಬಿಟ್ಟಿದ್ದಾಳೆ.
ಬೇಬಿ ನೀನು ಹೋಗು. ಏಯ್ ಬಿಡೆ ಬಿಡೆ, ಹೋಗು ಚಿನ್ನ ನೀನು, ಚಿನ್ನ ಹೋಗು ಹೋಗು ನೀನು. ಅಲ್ ಆಗಲ್ಲ ಕಣಪ್ಪ.
ಇರೋದು ಏನ್ ಮಾಡ್ತಾಳೆ ಇರ.
ಅಮ್ಮ ಚೆನ್ನಾಗಿ ಹೊಡಿತಾಳಮ್ಮ, ಚೋಟ್ ಮೆಣಸಿನ್ಕಾಯಿ ಮುಲ್ಲಜ್ಜೆ ಇಲ್ಲ ಅಮ್ಮ. ಈ ಚೇರಿಗೋಸ್ಕರ ಇಷ್ಟು ಡ್ರಾಮಾ ಮಾಡಿ ಅವನನ್ನ ಓಡಿಸಿ ಇಷ್ಟೊಂದು ಡ್ರಾಮಾ ಮಾಡಿದ್ ಇವಳು ಚೇರಿಗೋಸ್ಕರ.
ಅಯ್ಯೋ ಗೆದ್ಬಿಟ್ಲು ಕಣ ನಿನ್ ಮಗಳು.
ಲೋ ಬೇಬಿ, ಯಾಕೋ ಬೇಬಿ?
ಏನಕ್ಕೆ ಕಷ್ಟದಳೆ ಅನ್ಕೊಂಡು ಈ ತರ ಅನ್ಯಾಯ ಲೋ ದಡಿಯ.
ಆ ಎಷ್ಟೇ ವಯಸ್ಸು ನಿನ್ಗೆ, ಎಷ್ಟೇ ವಯಸ್ಸು ನಿನ್ಗೆ? ಹಲೋ ಎಷ್ಟು?
3 ತಿಂಗಳು, 3 ತಿಂಗಳಿಗೆ ಇಷ್ಟ ಆಟ
ಆ ನಿಮ್ಮ ಅಪ್ಪನ್ ಓಡಿಸ್ಬಿಟ್ಟು ಕುಣ್ಸಿದ್ಯಲ್ಲ ಅಲ್ಲಿ ಅಮಾಯಕನ್ನ, ಕತ್ತೆ ಬಡ್ವಿ.
ನೋಡ್ದ.
3 ಮಂತ್ಸ್ ಆದ್ಮೇಲೆ ಇವತ್ತು ಆರಾಮಾಗಿ ಚೇರ್ ಹಾಕೊಂಡು ನನ್ನ the most ಏನಂದ್ರೆ ನನಗೆ ತುಂಬಾ ಜನ ಕೇಳ್ತಾ ಇರ್ತೀರಾ, ನೀವೇನ್ ಕೆಲಸ ಮಾಡ್ತೀರಾ, ನೀವು ಬರೀ ಬೈಕರ್ ಆಗಿದ್ದೀರಾ, ಏನ್ ಕತೆ, ನಿಮ್ಗೆ ಸೋರ್ಸ್ ಆಫ್ ಇನ್ಕಮ್ ಹೆಂಗೆ ಅಂತ ತುಂಬಾ ಜನಕ್ಕೆ ಆಕ್ಚುಲಿ ಕ್ಯೂರಿಯಾಸಿಟಿ ಇದೆ, ಇಲ್ಲ ಅಂತ ಹೇಳಲ್ಲ.
ನಾನು ಆ್ಯಕ್ಚುಲಿ ನನಗೆ ಇವಾಗಿನ ಒಂದು ಟೆಕ್ನಾಲಜಿ ಕಲಿಬೇಕು ಅನ್ನೋದು ತುಂಬ ಆಸೆ ಇದೆ. ಅಂದರೆ AI ಕಲಿಯೋಕ್ಕೆ ಆಸೆ ಇದೆ ನನಗೆ, ಈ ಒಂದು ಡಿಸೈನಿಂಗ್ಸ್ಗಳನ್ನ ಕಲಿಯೋದಕ್ಕೆ ಆಸೆ ಇದೆ. ಆ್ಯಂಡ್ ನಿಮಗೆ ಗೊತ್ತಿರೋ ಹಾಗೆ ಯೂಟ್ಯೂಬಲ್ಲಿ ತಮ್ನೇಲೆಲ್ಲ ಮಾಡ್ತಾರೆ, ಸೊ ಫೋಟೋಶಾಪ್ ಅಂತ ಕರೀತಾರೆ. ಕೆಲವ್ರಿಗೆ ಅದು ಅರ್ಥ ಆಗಲಿ ಅಂದರೆ ಫೋಟೋಶಾಪ್ ಅಂತ ಅನ್ಬೋದು. ಅದನ್ನೆಲ್ಲ ಕಲಿಯೋಕ್ಕೆ ನನಗೆ ತುಂಬ ಆಸೆ ಇತ್ತು. ಇಷ್ಟು ವರ್ಷ ಹೆಂಗಿತ್ತು ಅಂದರೆ ನನ್ನ ಹತ್ರ ಟೈಮೂ ಇರಲಿಲ್ಲ ಆ್ಯಂಡ್ ಹಣನೂ ಇರಲಿಲ್ಲ ಸೆಟಪ್ ಮಾಡೋದಕ್ಕೆ. ಒಂದು ಯೂಟ್ಯೂಬರ್ ಆಗಿ ಒಂದು ಸ್ಟುಡಿಯೋ ಸೆಟಪ್ ಮಾಡಬೇಕು ಅನ್ನೋದು ನನ್ನ ಬಹಳ ಬಹಳ ದೊಡ್ಡ ಆಸೆ. ಬಟ್ ಇವಾಗ ಇರೋ ಜಾಗ ತುಂಬ ಕಮ್ಮಿ ಇದೆ ನನಗೆ. ಆ್ಯಕ್ಚುಲಿ ನನ್ನ ರೂಮಲ್ಲಿ ತುಂಬ ಇಕ್ಕಟ್ಟಿದೆ ನನಗೆ. ಯಾಕಂದರೆ ಮೊದಲೆಲ್ಲ ಈ ಥರ ಇರಲಿಲ್ಲ ಅಲ್ವಾ, ಈಗ ಮನೆಗೆ ಬಂದಾಗ ನಮ್ಗೇನು ಆ ಥರ ಏನು ಆಗ್ತಿರಲಿಲ್ಲ. ಬಟ್ ಇವಾಗ ಇವಾಗ ದೊಡ್ಡವ್ರು ಆಗ್ತಾ ಆಗ್ತಾ ಒಂದೊಂದು ಐಟಮ್ಗಳು ಎತ್ತಾಗ್ತಾ ಆಗ್ತಾ ಸ್ವಲ್ಪ ಸ್ಪೇಸ್ ಕಮ್ಮಿ ಅಂತ ಅನ್ಸುತ್ತೆ. ಬಟ್ it's okay, ಅದಕ್ಕೆಲ್ಲ ಏನು ಚಿಂತೆ ಮಾಡಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊತಾ ಇದೀವಿ ನಾವು. ಆಫ್ಟರ್ 3 months ಇವತ್ತು ನಾನು ನನ್ನ ಸಿಸ್ಟಮ್ ಮುಂದೆ ಕೂತ್ಕೊಂಡಿದ್ದೀನಿ. ನಂಗೆ ನಿಜವಾಗ್ಲೂ ಇದು one of my best friend. Because ನನಗೆ ನಾನೇನಾದರೂ ಕೂತ್ಕೊಂಡ್ರೆ ನಾನು ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟು ಕೂತ್ಕೊಂಡು ಕೆಲಸ ಮಾಡ್ತಿದ್ದೆ ಒಂದು ಕಾಲದಲ್ಲಿ, ಅಂತ ಚೆನ್ನಾಗಿದ್ದಾಗ. ಇವಾಗ ಜಾಸ್ತಿ ಹೊತ್ತು ಕೂರಕ್ಕಾಗಲ್ಲ, ನಾನು ಎಲಿವೇಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಇನ್ನು ಮಡ್ಸ್ಕೊಂಡು ಹಿಂಗೆ ಕೂತ್ಕೊಳ್ಳೋಕೆ ಕಷ್ಟ ಇದೆ ನನಗೆ. ಹೆಂಗೆ ಅಂದರೆ ಒಂದಿನ ಏನಾದರೂ ನಾನು ಏನಾದರೂ ಎಡಿಟಿಂಗ್ ಕಲಿಯೋದಕ್ಕೆ ಕೂತ್ಕೊಂಡೆ ಅಂತಂದರೆ, ನಮ್ಮ ಗುರುಗಳಿದ್ದಾರೆ ಮಂಜುನಾಥ್ ಅಂತ ಹೇಳ್ಬಿಟ್ಟು, ಅವರು ನನಗೆ ಪ್ರತಿಯೊಂದನ್ನು ಹೇಳ್ಕೊಡೋರು, ಎಡಿಟಿಂಗ್ ಹೇಳ್ಕೊಡೋರು. ನನಗೆ ಯೂಟ್ಯೂಬಲ್ಲಿ ವಿಡಿಯೋಸ್ ನೋಡುವೆ ಮತ್ತು ಟ್ಯುಟೋರಿಯಲ್ಸ್ಗಳನ್ನ ನೋಡಿ ನಾನು ಎಡಿಟಿಂಗ್ ಕಲ್ತ್ಕೋತಿದ್ದೆ. So after 3 months meet my best friend, ಇವನು ನನ್ನ ಬೆಸ್ಟ್ ಫ್ರೆಂಡ್. <laughs> ಸೊ ನನ್ನ ಇಡೀ ಈ ಒಂದು ಜರ್ನಿಯಲ್ಲಿ ಮುಖ್ಯವಾದ ಪಾತ್ರನ ಇವನು ವಹಿಸಿದಾನೆ. ಇಷ್ಟು ದಿನ ಆನ್ ಮಾಡೋಕೆ ಆಗ್ತಿರಲಿಲ್ಲ, because ನಾನು ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಇವತ್ತು ಕೂತ್ಕೊಂಡು ನನ್ನ ಸಿಸ್ಟಮ್ನ ಆನ್ ಮಾಡಿದ್ದೀನಿ. ಎಡಿಟಿಂಗ್ ಎಲ್ಲ ಮಾಡಬೇಕು, ತುಂಬ ಕೆಲಸ ಇದೆ ಆ್ಯಕ್ಚುಲಿ. ಆ್ಯಂಡ್ ಆಲ್ಸೋ ನಾನು ಲಾಸ್ಟು ಟ್ರಿಪ್ ಹೋಗಿ ಬಂದಿದ್ದೆಲ್ಲ ನನ್ನ ಸ್ಟೋರೇಜ್ ಎಲ್ಲ ಡ್ರೈವಲ್ಲಿ ಹಾಕಿಟ್ಟಿದ್ದೆ. ನನಗೆ ಯಾವಾಗೇನೋ ಪ್ರೈಸ್ ಕಮ್ಮಿ ಸಿಕ್ಕಿತ್ತು. ಬಟ್ ಮುಂದಿನ ತಿಂಗಳಿಂದ ನನಗೆ ಒಂದು ತಿಂಗಳಿಗೆ 650 ರೂಪಾಯಿ ಕಟ್ಟಬೇಕಾಗತ್ತೆ ನಾನು ಸಬ್ಸ್ಕ್ರಿಪ್ಷನ್ಗೆ. ಅದಕ್ಕೆ ಏನು ಮಾಡ್ತಾ ಇದ್ದೀನಿ, ಎಲ್ಲ ಸ್ವಲ್ಪ ಸ್ಟೋರೇಜ್ನೆಲ್ಲ ಫಸ್ಟು ಡಿಲೀಟ್ ಮಾಡ್ಕೊತಾ ಇದ್ದೀನಿ ನಾನು ಇದರಿಂದ. ಯಾಕಂದರೆ ನಂದೆಲ್ಲ ಕಂಪ್ಲೀಟ್ ರೈಡ್ದು ಮೆಮೊರೀಸ್ ಎಲ್ಲ ನಾನು ಡ್ರೈವಲ್ಲಿ ಲಿಂಕಲ್ಲಿ ಹಾಕಿಟ್ಟಿದ್ದೆ. ಸೊ ಎನಿವೇಸ್, ಈ ಸಿಸ್ಟಮಿನ ಬಗ್ಗೆ ನಾನು ಹೇಳ್ತಾ ಇದ್ದೆ ಆ್ಯಂಡ್ ನನ್ನ ಬಗ್ಗೆ ನಾನು ಹೇಳ್ತಾ ಇದ್ದೆ. ನಾನು ಬೇಸಿಕಲಿ ಏನು ಮಾಡ್ತಾ ಇದ್ದೆ ಅಂದರೆ, I am a full time bike rider ಆಗಿದೆ. ಸೊ ಬೈಕ್ ರೈಡರ್ ಜರ್ನಿ ಶುರು ಮಾಡಿದ್ದು 2019ರಿಂದ ಈ ಒಂದು ಜರ್ನಿನ ಶುರು ಮಾಡಿದೆ. ಇದಕ್ಕೆ ಮುಖ್ಯವಾದ ಇನ್ಸ್ಪಿರೇಷನ್ ಯಾರು ಅಂತಂದರೆ ಅಫ್ಕೋರ್ಸ್ ನನ್ನ ಅಪ್ಪ ಅಮ್ಮನೇ. ನೀವು ನೋಡಿರ್ತೀರ, ನಾನು ತುಂಬ ನ್ಯೂಸ್ ಚಾನೆಲ್ಗಳಲ್ಲಿ ಇಂಟರ್ವ್ಯೂ ಆಗಿದೆ ನನ್ನ ಬಗ್ಗೆ, ನಾನು ಯಾರು, ನಾನು ಏನು ಮಾಡ್ತಾ ಇದ್ದೀನಿ ಅಂತ. Because ಕರ್ನಾಟಕದ kannada ಮೊಟ್ಟ ಮೊದಲ ಮಹಿಳಾ ಮೋಟೋ ವ್ಲಾಗರ್ ನಾನು. ಸೊ ನಮ್ಮ ಅಪ್ಪ ಅಮ್ಮಂಗೆ ಏನು ಆಸೆ ಇತ್ತು ಅಂದರೆ, ನಾನು ದೇಶ ಸುತ್ತಬೇಕು, ಅದು ಬೈಕಲ್ಲಿ ಮಾಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಅಮ್ಮನೇ ಫಸ್ಟ್ ಬೈಕ್ ಕೊಟ್ಟಿದ್ದು, ಕೊಡ್ಸಿದ್ದು, ನನಗೆ ಗಿಫ್ಟ್ ಕೊಟ್ಟರು ಬರ್ಡೇಗೆ. ಅದಾದ್ಮೇಲೆ ಅಪ್ಪ ನಮಗೆ ಅಪ್ಗ್ರೇಡೇಷನ್ ಮಾಡಿಸಿದ್ರು. ಫಸ್ಟ್ ನನ್ನ ಹತ್ರ ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ 350 ಇತ್ತು. ಅದಾದ್ಮೇಲೆ ಹಿಮಾಲಯನ್ ಸ್ವಿಚ್ ಆದೆ ನಾನು. ಸೊ ಈ ಥರ ಸ್ವಿಚ್ ಮಾಡಿಕೊಂಡು ನಾನು ಜರ್ನಿ ಮಾಡಿಕೊಂಡು ಟ್ರಾವೆಲ್ ಮಾಡಿಕೊಂಡು ಹೊಸ ಹೊಸ ಡೆಸ್ಟಿನೇಷನ್ಗಳನ್ನ ಹುಡ್ಕೊಂಡು ಟ್ರಾವೆಲ್ ಮಾಡಿಕೊಂಡು ಆಸೆಗಳನ್ನೆಲ್ಲ ಪೂರೈಸ್ಕೊಂಡು ಬರ್ತಿದ್ದೆ. ಆ್ಯಕ್ಚುಲಿ ನಾನು ಗೌರ್ಮೆಂಟ್ ಎಂಪ್ಲಾಯಿ, ರಿಸೈನ್ ಮಾಡಿಬಿಟ್ಟು ನಾನು ಈ ಪ್ಯಾಷನಿಗೆ ಬಂದಿದ್ದೆ. ಫುಲ್ ಟೈಮ್ ಕೆಲಸ ಇತ್ತು ನನ್ನ ಹತ್ರ, ಎಲ್ಲ ಬಿಟ್ಬಿಟ್ಟು ಈ ಒಂದು ಪ್ಯಾಷನಿಗೆ ಬಂದೆ. ಸೊ ಬೈಕ್ ರೈಡ್ ಮಾಡಿದ್ರೆ ನನಗೇನು ಕಾಸು ಬರ್ತಾ ಇರಲಿಲ್ಲ, ಆನೆಸ್ಟಾಗಿ ಹೇಳ್ತೀನಿ, ಏನು ದುಡ್ಡು ಬರ್ತಾ ಇರಲಿಲ್ಲ. ಕೆಲವೊಂದು ಬ್ರ್ಯಾಂಡ್ಗಳು ಕೊಡೋರು ಏನಂದ್ರೆ ಒಂದು 10,000 15,000 ಎಲ್ಲ ಕೊಡೋರು, ಬಟ್ ಜೀವನ ನಡೀತಿರ್ಲಿಲ್ಲ. ನನ್ಗೆ ಕಷ್ಟ ಆಗೋದು, because ನನ್ನ ಮೇಂಟೆನೆನ್ಸು, ನನ್ನ ಪೆಟ್ರೋಲು, ನನ್ನ ಟೈಮು, ನನಗೆ ಅದು ಬೇಕು ಇದು ಬೇಕು ಅಂದರೆ ಶಾಪಿಂಗ್ ಮಾಡೋಕ್ಕೆ ದುಡ್ಡು ಸಾಲ್ತಾ ಇರಲಿಲ್ಲ. ಯೂಟ್ಯೂಬಲ್ಲಿ ಬರೋದು ಅಷ್ಟು ಕಷ್ಟ. ನೀವು ಅನ್ಕೋತೀರಾ, ಓ ಇವ್ರದ್ದು 1 ಲಕ್ಷ ಹೋಗ್ಬಿಟ್ಟಿದ್ಯಪ್ಪ, ಇಷ್ಟು ವೀಡಿಯೋಲ್ಲಿ ಇಷ್ಟು ದುಡ್ಡು ಬಂದ್ಬಿಡುತ್ತೆ ಅಂತ. ನಿಮ್ಗೆ ಹಾನೆಸ್ಟಾಗಿ ನಮ್ಮ ಅಮ್ಮನ ಕೂರಿಸ್ಕೊಂಡೆ ನಿಮಗೆ ಇದುವರೆಗೂ ನಮ್ಮ ಅಮ್ಮನ ಚಾನಲಲ್ಲಿ ಎಷ್ಟು ದುಡ್ಡು ಬಂದಿದೆ ಅಂತ ಹೇಳಿ ಒಂದು ವೀಡಿಯೋನೇ ಮಾಡಿಬಿಟ್ಟು ಬಿಟ್ಬಿಡ್ತೀನಿ ನಿಮಗೆ. ನೋಡಿ ಹಾನೆಸ್ಟಾಗಿ ತೋರಿಸ್ತೀನಿ ನಾನು. ನನ್ನ ಯೂಟ್ಯೂಬ್ದು ನಾನು ತೋರಿಸಿದ್ದೀನಿ, ನಾನು ಹಾನೆಸ್ಟಾಗಿ ಅಮೌಂಟ್ ತೋರಿಸ್ಬಿಟ್ಟಿದ್ದೀನಿ. ನಾನೇ ಕೋಟಿ ಕೋಟಿ ಬರುತ್ತೆ ಅನ್ಕೊಂಡು ಏನು ಬರಲ್ಲ, ನೀವು ಅನ್ಕೊಂಡಂಗೆ ಸಾಧ್ಯನೇ ಇಲ್ಲ. 15,000 10,000 ಬರೋದೇ ದೊಡ್ಡ ವಿಷಯ, ಅದು 2 ತಿಂಗಳು 3 ತಿಂಗಳಿಗೆ ಒಂದ್ಸಲ. ಸೊ ಯೂಟ್ಯೂಬಲ್ಲಿ ಇರೋರೆಲ್ಲ ಎಲ್ಲಾರ್ದು ಹಿಂಗೆ ಅಂತಲ್ಲ, ಯಾರ್ದು ಲಕ್ ಚೆನ್ನಾಗಿದೆ, ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ರೆ ಅಫ್ಕೋರ್ಸ್ ಬರುತ್ತೆ. ಅಂಡ್ ಬೇರೆ ಕಂಟ್ರಿಯವ್ರಾಗಿದ್ರು ಬರುತ್ತೆ. ನಮ್ಮ ಇಂಡಿಯಾಗೆ ಏನಂದ್ರೆ ರೆವೆನ್ಯೂ ಸ್ವಲ್ಪ ಕಮ್ಮಿ ಇರುತ್ತೆ, ಅದೆಲ್ಲ ಟೆಕ್ನಿಕಲಿ ಮಾತಾಡೋದಾದ್ರೆ ನಮಗೆ ಕಮ್ಮಿ ಇರುತ್ತೆ. ಸೊ ಇದೆಲ್ಲ ಕಷ್ಟ. ಅದರಿಂದ ಇಲ್ಲಿ ಯೂಟ್ಯೂಬು, Facebook, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ, ಇನ್ಸ್ಟಾಗ್ರಾಮಿಂದ ಅಂತೂ ದೇವರಣೆ ಕಾಸು ಬರಲ್ಲ. ಯಾರ್ಯಾರು ಅನ್ಕೊಂಡಿದ್ದೀರಿ ಇನ್ಸ್ಟಾಗ್ರಾಮಿಂದ ಕಾಸು ಬರುತ್ತೆ ಅಂತ, ದೇವರಣೆ ಕಾಸು ಬರಲ್ಲ. ತುಂಬಾ ತಪ್ಪು ತಿಳುವಳಿಕೆ. ಆಲ್ಮೋಸ್ಟ್ 6 ವರ್ಷ ಆಯ್ತು ಇನ್ಸ್ಟಾಗ್ರಾಮಿಂದ ಪೇಮೆಂಟ್ನ ಸ್ಟಾಪ್ ಮಾಡಿ. ಇನ್ಸ್ಟಾಗ್ರಾಮಿಂದ ಯಾರಿಗೂ ದುಡ್ಡು ಕೊಡ್ತಾ ಇಲ್ಲ. ಮೊದಲು ಕೊಡ್ತಿದ್ರು, 3-4 ತಿಂಗಳು ನಾನೇ ತಗೊಂಡಿದ್ದೀನಿ ರೀಲ್ಸಿಂದ ದುಡ್ಡನ್ನ. ಬಟ್ ಇವಾಗ ಆಲ್ ಓವರ್ ವರ್ಲ್ಡ್ ಅದನ್ನ ಸ್ಟಾಪ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಮಿಂದ ಯಾರಿಗೂ ದುಡ್ಡು ಬರಲ್ಲ. ಬಂದ್ರೆ ಹೆಂಗ್ ಬರುತ್ತೆ ಅಂದ್ರೆ, ಅದಾದ್ರು ಬ್ರ್ಯಾಂಡ್ ಪ್ರಮೋಷನ್ ಮಾಡಿಸಿದ್ರೆ ಆ ಬ್ರ್ಯಾಂಡ್ ನಮಗೆ ಪೇಮೆಂಟ್ ಕೊಡುತ್ತೆ ಹೊರತು ಇನ್ಸ್ಟಾಗ್ರಾಮ್ ರೀಲ್ಸ್ ಇಂದ ನಮಗೆ ಕಾಸು ಬರಲ್ಲ. ಸೊ ನಾನೇನೋ ಮಾಡಬೇಕು, ಇನ್ಸ್ಟಾಗ್ರಾಮಲ್ಲಿ ಕಾಸು ಬರುತ್ತೆ ಅನ್ನೋ ಥರ ಯಾರಿಗಾದ್ರೂ ತಲೆ ಇದ್ರೆ ಬಿಟ್ಬಿಡಿ, ಬರಲ್ಲ. ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, 1 ರೂಪಾಯಿ ಕಾಸು ಬರಲ್ಲ ರೀಲ್ಸಿಂದ. ನೀವು ಟ್ಯಾಲೆಂಟ್ ಇದ್ರು ನಿಮ್ಗೆ ತೋರಿಸ್ಕೊಳ್ಳಿ, ನಿಮ್ಮನ್ನ ನಾಳೆ ಒಂದು ಜನ ಗುರುತಿಸ್ತಾರೆ, ನಿಮ್ಗೊಂದು ಒಳ್ಳೆ ಆಪರ್ಚುನಿಟಿ ಸಿಗ್ಬೋದು, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಗ್ಬೋದು ಹೊರತು ದುಡ್ಡಂತೂ ಸಿಗಲ್ಲ. ಇದು ಮಾತ್ರ 100% ಹೇಳ್ತಾ ಇದ್ದೀನಿ. ಸೋಷಿಯಲ್ ಮೀಡಿಯಲ್ಲಿ ಎಷ್ಟು ಪಾಸಿಟಿವ್ ಆಗಿದೆ ಅಷ್ಟೇ ನೆಗೆಟಿವ್ ಆಗೂ ಇದೆ. ಸೊ ಎಲ್ಲಾನು ನಾನು ಮಾಡ್ತೀನಿ ಅನ್ನೋ ಥರ ಇದ್ರೆ ಮಾತ್ರ ಇದಕ್ಕೆ ಮುಂದುವರಿರಿ. ಆ್ಯಂಡ್ ಬೈಕ್ ರೈಡ್ನ ಮಾಡಿಕೊಂಡು ಇಷ್ಟು ಯೂಟ್ಯೂಬ್ ಎಲ್ಲ ಮಾಡಿಕೊಂಡು ನಂಗೆ ಸೋರ್ಸ್ ಆಫ್ ಇನ್ಕಮ್ ಕಮ್ಮಿ ಆಗ್ತಿತ್ತು, ಮೇಂಟೆನೆನ್ಸ್ ಆಗ್ತಾ ಇರಲಿಲ್ಲ ನನಗೆ. ಆ್ಯಂಡ್ ಮನೆಗೂ ಮಾಡಬೇಕು, ನಂದು ನಾನು ನೋಡ್ಕೋಬೇಕು. ಮತ್ತು ನಾನು ಟ್ರಿಪ್ ಏನು ತುಂಬ ಜಾಸ್ತಿ ದಿನ ಹೋಗ್ತಿದ್ದೆ, ಹೋದೆ ತಿಂಗಳಾನ್ಗಟ್ಲೆ 20 ದಿನ 15 ದಿನ ಎಲ್ಲ ಹೋಗುವೆ ನಾನು. ಅಷ್ಟು ಲಾಂಗ್ ರೈಡ್ಸ್ಗಳನ್ನ ಮಾಡ್ತಿದ್ದೆ ಒಂದು ಕಾಲದಲ್ಲಿ. ಸೊ ಎನಿವೇಸ್ ಹುಷಾರಾದ್ಮೇಲೆ ಮಾಡ್ತೀನಿ, ಇದೆಲ್ಲ ದೊಡ್ಡ ಮ್ಯಾಟ್ರ್ ಅಲ್ಲ. ನನಗೆ ಬೈಕ್ ರೈಡ್ 100% ಅಲ್ಲ 200% ಕಂಟಿನ್ಯೂ ಮಾಡ್ತೀನಿ. I think it is a rest time ಅಷ್ಟೇ, ದೇಹಕ್ಕೊಂದು ರೆಸ್ಟ್ ಕೊಟ್ಟಿದ್ದೀನಿ. ಬಟ್ 2.5 ಮಂತ್ಸಲ್ಲಿ ಇಷ್ಟು ಚೆನ್ನಾಗಿ ಎದ್ದು ಕೂತಿದ್ದೀನಿ ಅಂತಂದರೆ ನೀವು ಲೆಕ್ಕ ಹಾಕೊಳ್ಳಿ. ನಾನು ದೃಷ್ಟಿ ಮಾಡ್ಕೊಳ್ಳೋದಲ್ಲ, but yeah I am very strong. ನನಗೆ ಗೊತ್ತಾಗ್ತಾ ಇದೆ ನಾನು ಎಷ್ಟು ಸ್ಟ್ರಾಂಗ್ ಇದ್ದೀನಿ ಅಂತ ಹೇಳಿ, ನನಗೆ ಅಷ್ಟೇ ಖುಷಿ ಸಾಕು. ಸೊ ಈ ಸಿಸ್ಟಮ್ನ ಕೊಡಿಸಿದ್ದು ಆ್ಯಕ್ಚುಲಿ ಅಪ್ಪ ನನಗೆ. ಅವ್ರು ರಿಟೈರ್ಮೆಂಟ್ ಆದಮೇಲೆ ನನಗೆ ಸಿಸ್ಟಮ್ ಕಂಪ್ಲೀಟಾಗಿ ಅಪ್ಪ ಕೊಡಿಸ್ಕೊಟ್ರು. ಆಲ್ಮೋಸ್ಟ್ ಈ ಸೆಟಪ್ ಎಲ್ಲ ಮಾಡೋಷ್ಟೊತ್ತಿಗೆ 4 ಲಕ್ಷ ಆಗಿದೆ. ಈ ಸಿಸ್ಟಮ್ ಏನಿದೆ ಇದು ಕಂಪ್ಲೀಟ್ ಆಗಿ ಗೇಮಿಂಗ್ ಸೆಟಪ್ನ ಮಾಡ್ಕೊಂಡಿರೋದು.
ಗೇಮ್ ಆಡ್ಬೋದು. ಗೇಮ್ ಅಂದ್ರೆ ಸುಮ್ಮನೆ ಕುತ್ಕೊಂಡು ಟೈಮ್ ಪಾಸ್ ಅಲ್ಲ, ಯೂಟ್ಯೂಬಲ್ಲಿ ಲೈವ್ ಸ್ಟ್ರೀಮ್ ಮಾಡ್ಬೋದು, ಗೇಮಿಂಗ್ ಸ್ಟ್ರೀಮಿಂಗ್ ಮಾಡ್ಬೋದು. ನನಗೆ ಗೇಮ್ ಮಾಡೋಕ್ಕೆ ಆ್ಯಕ್ಚುಲಿ ಇಂಟ್ರೆಸ್ಟ್ ಇಲ್ಲ. ಗೇಮಿಂಗ್ ಸೆಟಪ್ ಮಾಡ್ಸಿದ್ದೀನಿ, ಅದ್ರ ಗೇಮ್ ಆಡಲ್ಲ. ಏನಕ್ಕೆ ನಾನು ಈ ಹೈ ಎಂಡ್ ಟೆಕ್ನಾಲಜಿನ ಇದ್ರಲ್ಲಿ ಬಿಲ್ಡ್ ಮಾಡ್ಸಿದ್ದೀನಿ ಅಂದ್ರೆ, ಇನ್ನೊಂದು 15 ವರ್ಷ ಆದರೂ ಇದು ನನಗೆ ಸಸ್ಟೈನ್ ಆಗಬೇಕು ಅನ್ನೋ ಉದ್ದೇಶದಿಂದ. ಏನೇ ಗ್ರಾಫಿಕ್ ಎಡಿಟಿಂಗ್ ಮಾಡ್ತೀನಿ, ಏನೇ ಮಾಡ್ತೀನಿ ಅಂತಂದ್ರೂ ಕಾನ್ಫಿಗರೇಷನ್ ಆ ರೀತಿ ನಾನು ಮಾಡಿಸಿದ್ದೀನಿ. ಹಾಗಾಗಿ ಅದು ನನಗೆ ಲೈಫ್ ಟೈಮ್ ಬಾಳಿಕೆ ಬರಲಿ ಅನ್ನೋದು. ಮಧ್ಯೆ ಮಧ್ಯೆ ಹೋಗಿ ಹೋಗಿ ರಿಪೇರಿ ಮಾಡಿಸ್ಕೊ ಬರೋಕ್ಕೆಲ್ಲ ಆಗಲ್ಲ. ಸೊ ಅದಕ್ಕೆ ನಾನು ಇದನ್ನು ಲಾಂಗ್ ಟೈಮ್ಗೆ ಬಿಲ್ಡ್ ಮಾಡಿಸಿರೋದು. ಅಪ್ಪ ರಿಟೈರ್ಮೆಂಟ್ ಆದಮೇಲೆ ಅಮ್ಮನಿಗೆ ಗೋಲ್ಡ್ ಗಿಫ್ಟ್ ಕೊಟ್ಟರು, ನನಗೆ ಸಿಸ್ಟಮ್ ಗಿಫ್ಟ್ ಕೊಟ್ಟರು. ಯಾಕಂದರೆ ನನ್ನ ಏನೇ ಬೇಕು ಅಂದರೆ ಫ್ಯೂಚರ್ ನಿಮಗೆ ಗೊತ್ತಿರೋ ಹಾಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ AI ಬಂದಿರೋ ಕಾರಣ, ಎಲ್ಲಾನು ನಾವು ಕಲಿಬೇಕಾಗಿರೋ ಕಾರಣ, ಎಲ್ಲಾನು ಫೋನಲ್ಲಿ ಕಲಿಯೋದಕ್ಕೆ ಅಸಾಧ್ಯ ಆ್ಯಂಡ್ ಎಡಿಟಿಂಗ್ ಮಾಡೋದಕ್ಕೂ ಅಸಾಧ್ಯ. ಹಾಗಾಗಿ ಸಿಸ್ಟಮ್ ಅವಶ್ಯಕತೆ ನನಗಿರುತ್ತೆ. ಹಾಗಾಗಿ ನಮ್ಮಪ್ಪ ನಂಗೆ ಸಿಸ್ಟಮ್ ಹಾಕಿಸ್ಕೊಟ್ಟಿದ್ದಾರೆ. ಲಾಸ್ಟ್ 3 ಮಂತ್ಸಿಂದ ಆನೇ ಮಾಡಿರಲಿಲ್ಲ, ಇವತ್ತು ಆನ್ ಮಾಡಿದ್ದೀನಿ. ಸೊ ಸೋರ್ಸ್ ಆಫ್ ಇನ್ಕಮು ಒಂದು ಎಡಿಟಿಂಗಿಂದ ಬರುತ್ತೆ. ಇನ್ನೊಂದು ನಾನು ಏನಕ್ಕೆ ಇಲ್ಲಿ ತನಕ ಡ್ರ್ಯಾಗ್ ಮಾಡಿದೆ ಅಂದರೆ ಎಡಿಟಿಂಗಿಂದ ಬರುತ್ತೆ. ಆ ಎಡಿಟಿಂಗ್ ಕಲಿಬೇಕು, ಅದಕ್ಕೆ ನೀವು ಟೈಮ್ ಕೊಡಬೇಕು. ನಾನು ಹೇಳ್ತಿದ್ದೀನಲ್ಲ, ಬೆಳಗ್ಗೆ ನಾನು ಸಿಸ್ಟಮ್ ಆನ್ ಮಾಡಿದ್ರೆ ನಮ್ಮಮ್ಮ ಊಟ ತಿಂಡಿ ಎಲ್ಲ ನನಗೆ ಇಲ್ಲೇ ತಂದ್ಕೊಡೋರು. ಆ ಲೆವೆಲ್ ಕುತ್ಕೊಂಡು ನಾನು ಕಲಿಯುವೆ, because ನನಗೆ ಇದ್ರಲ್ಲಿ ಇಂಟ್ರೆಸ್ಟ್ ಇದೆ. ಸೊ ಅಷ್ಟು ಡೆಡಿಕೇಶನ್ ಇಡಬೇಕು ನೀವು. ಡೆಡಿಕೇಶನ್ is very important. ನಿಮ್ಮ ಮೈಂಡ್ ಸೆಟ್ನ ರೆಡಿ ಮಾಡಿಕೊಂಡು, ಇನ್ನೊಂದು ಕಡೆ ಲ್ಯಾಪ್ಟಾಪ್ ಇದೆ, ಅದು ಡಮ್ಮಿ, ಆ್ಯಕ್ಚುಲಿ ಕರೆಕ್ಟಾಗಿ ಕೆಲಸನೇ ಮಾಡಲ್ಲ. ಅದನ್ನ ಇಕ್ಕತ್ತೀನಿ, ಅದರಲ್ಲಿ ಒಂದು ವೀಡಿಯೋ ಹಾಕೋತೀನಿ, ಇದರಲ್ಲಿ ಎಡಿಟಿಂಗ್ ಮಾಡ್ತೀನಿ, ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇದ್ದೆ ನಾನು. ಅಷ್ಟು ತುಂಬ ಡೀಪಾಗಿ ಡೆಡಿಕೇಶನ್ ಇಟ್ಟಿದೆ. Because social media ಒಂದನ್ನೇ ನಾನು ನಂಬ್ಕೊಳಕ್ ಆಗೋದಿಲ್ಲ ಅಲ್ವಾ. ಸೊ ಬ್ಯಾಕ್ ಎಂಡಲ್ಲಿ ನಾನು ಇನ್ನೊಂದು ದಾರಿನ, ನನ್ನ ಸಂಪಾದನೆ ದಾರಿನ ಹುಡುಕ್ಬೇಕಾಗಿತ್ತು. ಹಾಗಾಗಿ ನಮ್ಮಪ್ಪ ಕೊಡಿಸಿದಂಥ ನನಗೆ ಒಂದು ಬೈಕು, ಅದು ಒಂದು ಆಧಾರ ಆಗಿದೆ. ಎರಡನೇದು ನನ್ನ ಸಿಸ್ಟಮ್, ಇದು ನನಗೆ ಆಧಾರ ಆಗಿದೆ. ಸೊ ನಮ್ಮ ಅಪ್ಪ ಅಮ್ಮ ನನಗೋಸ್ಕರ ತುಂಬಾ ಮಾಡಿದ್ದಾರೆ. ಆನೆಸ್ಟ್ಲಿ ನಾನು ಇವತ್ತು ಹುಷಾರು ತಪ್ಪದಾಗ್ಲೂ ನನಗೆ ಎಷ್ಟು ನೋಡ್ಕೊತಾ ಇದ್ದಾರೆ ಆ್ಯಂಡ್ ನನ್ನ ಫ್ಯೂಚರ್ ಡೆವಲಪ್ಮೆಂಟಿಗೋಸ್ಕರ ಇಷ್ಟೆಲ್ಲ ಮಾಡಿಸ್ತಾ ಇದ್ದಾರೆ. ನಿಜವಾಗ್ಲೂ I am very grateful for them. ಯಾವಾಗ್ಲೂ ನಾನು ಚಿರಋಣಿ ಆಗಿರ್ತೀನಿ. ನನ್ನ ಸಿಸ್ಟಮ್ ನನಗೆ ತುಂಬ ತುಂಬಾ ಇಷ್ಟ ಆ್ಯಕ್ಚುಲಿ. ಯಾಕಂದರೆ ನನ್ನ ಲೈಫ್ ಅದ್ರಲ್ಲಿ ನಾನು ನೋಡಬೇಕು ಅನ್ನೋ ಆಸೆ ಇದೆ, ಯಾಕಂದರೆ ಕಲಿಬೇಕು ಅನ್ನೋ ಆಸಕ್ತಿ ಇದೆ. ಸೊ ಆ್ಯಸ್ ಎ ಒಂದೇ ಒಂದು ಅಡ್ವೈಸ್ ಕೊಡೋದಾದರೆ, ಈಗಿನ ಒಂದು ಜನ್ರೇಷನ್ನಿನ ಅಮ್ಮಂದ್ರಿಗೆ, ತಾಯಿಂದ ಪೇರೆಂಟ್ಸ್ಗಳಿಗೆ ಬೇಸಿಕಲಿ, ನಮ್ಮ ಕಾಲದಲ್ಲೆಲ್ಲ ಹೆಂಗಿತ್ತು ಅಂದರೆ, ನಾನು ಡಿಪ್ಲೊಮೊ 10th ತನಕ ಓದಬೇಕು, PUC ಮಾಡಬೇಕು, ಇಂಜಿನಿಯರಿಂಗ್ ಮಾಡಬೇಕು, ಡಾಕ್ಟರ್ ಮಾಡಬೇಕು ಅನ್ನೋದು ಮೈಂಡ್ ಸೆಟ್ ಇತ್ತು. ನಾವು 90 ಕಿಡ್ಸು. ಈಗಿನ ಮಕ್ಕಳು ಹೆಂಗಿದ್ದಾರೆ ಅಂದರೆ ಟೆಕ್ನಾಲಜಿ ತಕ್ಕನಂಗೆ ಬದಲಾಗ್ತಾ ಇದ್ದಾರೆ. ಇವಾಗ ನೀವು ಸ್ಕೂಲ್ಗಳಲ್ಲೂ ಮಕ್ಳಿಗೆ ನೋಡಿ, ಫೋನಲ್ಲಿ ಟೀಚ್ ಮಾಡ್ತಾ ಇದ್ದಾರೆ ಹೊರತು ಬುಕ್ ಇಟ್ಕೊಂಡು ಯಾರಿಗೂ ಇಲ್ಲ. ಎಲ್ಲ ಕಂಪ್ಯೂಟರ್, ಲ್ಯಾಪ್ಟಾಪ್ ಇವಾಗಲೇ ಬಂದ್ಬಿಡ್ತು. ನಮ್ಮ ಕಾಲದಲ್ಲಿ ನಾವು ಡಿಪ್ಲೊಮಾ ಮಾಡ್ಬೇಕಾದ್ರೆ ಫೈನಲ್ ಇಯರ್ ನನಗೆ ಲ್ಯಾಪ್ಟಾಪ್ ಕೊಡ್ಸಿದ್ರು ನಮ್ಮಪ್ಪ ನನಗೆ. ಅಲ್ಲಿವರೆಗೂ ನಮ್ಗೆ ಅದ್ರ ಬಗ್ಗೆ ನಾಲೆಜ್ ಇರಲಿಲ್ಲ. ಕಾಲೇಜಲ್ಲಿ ಇದು ಕಂಪ್ಯೂಟ್ರಲ್ಲಿ ವರ್ಕ್ ಮಾಡುವೆ ಹೊರತು ನಮ್ದು ಅಂತ ಏನಿರಲಿಲ್ಲ. ಕಾಲೇಜ್ ಫೈನಲ್ ಇಯರಲ್ಲಿ ನಮಗೆ ಲ್ಯಾಪ್ಟಾಪ್ ಬಂದಿದ್ದು. ಈ ಮಕ್ಳಿಗೆ ಹಂಗಲ್ಲ, ಎಲ್ಲ ಈಗಲೇ ಟ್ಯಾಬು ಕೊಡ್ಸಿರ್ತಾರೆ, ಅದು ಆ್ಯಪಲ್ ಟ್ಯಾಬೇ ಕೊಡ್ಸ್ಬಿಟ್ಟಿರ್ತೀರ. ದೊಡ್ಡ ದೊಡ್ಡವರು ಆ್ಯಪಲ್ ಟ್ಯಾಬು ಏನೇನೆಲ್ಲ ಕೊಡ್ಸಿರ್ತೀರ. ನಮ್ಮ ಕಾಲ ಹಂಗಿರ್ಲಿಲ್ಲ. ಮಕ್ಳಿಗೆ ಏನಕ್ಕೆ ನೀವು ಈ ತರ ಕೊಡ್ತಾ ಇದ್ದೀರಾ ಅಂತಂದ್ರೆ, ಒಂದು ಟೆಕ್ನಾಲಜಿ ಬಿಲ್ಡ್ ಆಗ್ತಾ ಇದೆ. ಅಂಡ್ ಮಕ್ಳಿಗೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಇವಾಗ ನಮ್ಗೆಲ್ಲ ಹೆಂಗಿತ್ತು, ಡಾಕ್ಟರ್ ಓದು, ಇಂಜಿನಿಯರಿಂಗ್ ಓದು ಅಂತಿದ್ರು. ಆದ್ರೆ ಇವಾಗ ಮಕ್ಳು ಆ ಥರ ಅಲ್ಲ.
ಮೇಜರ್ ಆಗಿ ಹೇಳ್ತೀನಿ, ರೋಬೋಟಿಕ್ಸ್ನ ಕಲಿಯೋದಕ್ಕೆ ಮಕ್ಕಳು ಇಂಟ್ರೆಸ್ಟ್ ಆಗಿರ್ತಾರೆ ಈ ಟೈಮಲ್ಲಿ, ಆ್ಯಂಡ್ AIನ ಕಲಿಯೋದಕ್ಕೆ ಇಂಟ್ರೆಸ್ಟ್ ಆಗಿರ್ತಾರೆ. ChatGPT ನಿಮಗೆ ಗೊತ್ತಿದೆ ಎಷ್ಟು ಹೆಲ್ಪ್ ಮಾಡುತ್ತೆ, ಒಂದೊಂದು ವಿಚಾರಕ್ಕೂ ChatGPT ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ. ಇದನ್ನೆಲ್ಲ ಯುಟಿಲೈಸ್ ಮಾಡ್ಕೋಬೇಕು, ಯಾಕಂದ್ರೆ ಎಲ್ಲ ಆನ್ಲೈನ್ ಆಗೋಗಿದೆ. ನಿಮ್ಗೊಂದು ದಿನಸಿ ಸಾಮಾನು ಬೇಕು ಅಂದ್ರೂ ಆನ್ಲೈನ್, ಯಾವ ಹೋಗ್ತಾನೆ ಬಿಡು, ಮನೆಗೆ ಒಂದು 10 ರೂಪಾಯಿ ಎಕ್ಸ್ಟ್ರಾ ತಂದು ಹಾಕಿದ್ರೆ ಮನೆಗೆ ತಂದು ಕೊಡ್ತಾನೆ ಅನ್ನೋ ಮೆಂಟಾಲಿಟಿಯಲ್ಲೇ ಇದೀವಿ. ಆರಾಮಾಗಿ ಲೈಫ್ನ ಲೀಡ್ ಮಾಡಬೇಕು ಅಂತ ಇರೋ ಕಾರಣ ಮಕ್ಕಳಿಗೆ AI, ರೋಬೋಟಿಕ್ಸ್ಗಳು ಮತ್ತೆ ಈಗ ಬರುವಂತ ವಿಚಾರಗಳು ಎಲ್ಲಾನು ದಯವಿಟ್ಟು ಪೇರೆಂಟ್ಸು ಆ ವಿಚಾರದಲ್ಲಿ ಅವ್ರನ್ನ ಮುಂದಕ್ಕೆ ದೂಡಿ. ಇಂಜಿನಿಯರ್ ಹೆಂಗಾಗು, ಡಾಕ್ಟರ್ ಆಗು ಅಂತ ಹಂಗೆ ಹೇಳಬೇಡಿ. ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆ ಅಂದ್ರೆ, ನಾನು ಟ್ರಸ್ಟ್ ಮೀ, ನಾನು ಹೇಳ್ತೀನಿ ನಿಮಗೆ, ರೋಬೋಟಿಕ್ಸ್ನ ಕಲ್ಸಿದ್ರಿ ಅಂತ ಅನ್ಕೊಳ್ಳಿ ನೀವು ಮಕ್ಕಳಿಗೆ, ಆಯ್ತಾ? ಇಂಡಿಯಾದಲ್ಲಿ ಅದಕ್ಕೆ ವ್ಯಾಲ್ಯೂ ಇಲ್ಲದೆ ಇರಬಹುದು, ಯಾಕಂದ್ರೆ ಇಂಡಿಯಾದಲ್ಲಿ ಇನ್ನ ಡೆವಲಪಿಂಗ್ ಅಲ್ಲೇ ಇದೀವಿ ನಾವು, ಡೆವಲಪ್ಡ್ ಕಂಟ್ರಿನೇ ಅಲ್ಲ. ಇದೇ ರೋಬೋಟಿಕ್ಸ್ನ ನೀವು ಇಲ್ಲಿ ಕಲ್ತು ಸರ್ಟಿಫಿಕೇಟ್ ತಗೊಂಡು ಬೇರೆ ದೇಶದಲ್ಲಿ ಏನಾದರೂ ಕೆಲಸ ತಗೋತೀನಿ ಅಂದ್ರೆ ನಿಮ್ಮ ಲೈಫ್ ಸೆಟಲ್ ಆಗುತ್ತೆ. ಚೈನಾ ಆಗಿರ್ಬೋದು, ಜರ್ಮನಿ ಆಗಿರ್ಬೋದು, ಅಥವಾ USA ಆಗಿರ್ಬೋದು, ಎಲ್ಲ robotics, specially Japan, China next level ರೋಬೋಟಿಕ್ಸ್ನ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ನೀವಿವತ್ತಿಲ್ಲಿ ಕಲ್ತು ಡೆವಲಪರ್ ಆಗಿ ಅಥವಾ ನಾನು ರೋಬೋಟಿಕ್ಸ್ನ ಏನಾದರೂ ಮಾಡ್ತೀನಿ ಅಂತ ಇಂಟ್ರೆಸ್ಟ್ ಇದೆ, ಫಾರಿನ್ ಕಂಟ್ರೀಸ್ಗಳಿಗೆ ನೀವು ಅಲ್ಲೂ ಹೋಗಿ ಒಂದು ಸ್ವಲ್ಪ ಟ್ರೈನಿಂಗ್ನ ತಗೊಂಡು ಮತ್ತೆ ಅಲ್ಲಿ ಜಾಬ್ ಪ್ಲೇಸ್ಮೆಂಟ್ ಆಯಿತು ಅಂದರೆ ನಿಮ್ಮ ಲೈಫು ಸೆಟಲ್ ಆಗುತ್ತೆ. ಟ್ರಸ್ಟ್ ಮೀ, ನಾನು ಇದನ್ನು ಹೇಳ್ತಿದ್ದೀನಿ. ಎಲ್ಲ ಪೇರೆಂಟ್ಸ್ಗೂ ಒಂದು ರಿಕ್ವೆಸ್ಟು, ಮಕ್ಳಿಗೆ ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ ಆ ಫೀಲ್ಡ್ ಬಿಟ್ಬಿಡಿ, ಬಲವಂತ ಮಾಡಬೇಡಿ. ನಮ್ಮ ಕಾಲ ಅಲ್ಲ ಇದು, ಅವ್ರು ಇಷ್ಟಪಟ್ಟಂಗೆ ನಾವು ಇವಾಗ ಕಾಂಪೇರ್ ಆಗಬೇಕಾಗಿದೆ. ಸೊ ಕಲಿಯಕ್ಕೆ ಬಿಟ್ಬಿಡಿ. ಸೊ ಯಾಕಂದ್ರೆ ಇವಾಗ ಟೆಕ್ನಾಲಜಿ, ಇವಾಗ ನೋಡಿ ನನಗೆ 29 ವಯಸ್ಸು, ನನಗೆ ಕಲಿಯಕ್ಕೆ ಆಸಕ್ತಿ ಇವಾಗ ಆಸಕ್ತಿ, ಯಾಕಂದ್ರೆ ನಮ್ಮ ಜನ್ರೇಷನಲ್ಲಿ ಇರಲಿಲ್ಲ, ಈಗ ಬರ್ತಿದೆ. ಆದ್ರೆ ನಾನು ಕಲಿಯಕ್ಕೆ ನನಗೆ ಇಂಟ್ರೆಸ್ಟ್ ಇದೆ, ಇಷ್ಟೇ ವ್ಯತ್ಯಾಸ. ಸೊ ಹಾಗಾಗಿ ಒಂದು ಪೀಸ್ ಆಫ್ ಅಡ್ವೈಸ್ ಅಷ್ಟೇನೆ, ಬಲವಂತ ಮಾಡಕ್ ಹೋಗ್ಬೇಡಿ, ಅವ್ರಿಗೆ ಏನ್ ಬೇಕೋ ಅದ್ರಲ್ಲಿ ಮಾಡ್ಕೊಳ್ಳೋಣ. ಸೊ ನೀವೇ ನನ್ನ ಸಿಸ್ಟಮ್ ಅಲ್ಲಿ ಇವತ್ತಿಂದ ಕೆಲಸ ಶುರು ಮಾಡ್ತೀನಿ. ನೋಡೋಣ, ನಾನು ಮಾಡ್ತಾ ಮಾಡ್ತಾ ಇವಾಗ ನೋಡಿ, ಬೇಕಾದ್ರೆ ನಾನು ಕೂತಿರೋ ಪೊಸಿಷನ್ ತೋರಿಸ್ತೀನಿ, ಕಷ್ಟಪಟ್ಟೆ ಕೂತಿದ್ದೀನಿ ನಾನು. ನನ್ನ ಎಡಿಟಿಂಗ್ ಬೇಕಾದ್ರೆ ನಿಮ್ಗೆ ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತೀನಿ, ನನಗೆ ಗೊತ್ತಿರೋದನ್ನ ಹೇಳ್ಕೊಡ್ತಾ ಹೋಗ್ತೀನಿ. ಬೇರೆಯವ್ರಿಗೆ ಯಾರಾದ್ರೂ ಹೆಲ್ಪ್ ಆದ್ರೆ ಖಂಡಿತ ನನಗೂ ಖುಷಿ ಆಗುತ್ತೆ. ಸೊ ಇದು ನನ್ನ ಸಿಸ್ಟಮ್ ಕತೆ, ಇದು ನಮ್ಮಪ್ಪ ನನಗೆ ಗಿಫ್ಟ್ ಮಾಡಿದ್ದು. ಸೊ ನೋಡಿ, ಇದು ನನ್ನ ಸಿಸ್ಟಮ್ ಕತೆ. ಆ್ಯಂಡ್ ನಾನು ಎಷ್ಟು ಕಷ್ಟಪಟ್ಟು ಕೂತಿದ್ದೀನಿ ನೋಡಿ, ಯಾಕಂದ್ರೆ ಕಾಲು ಮಂಡಿ ಮಡ್ಸೋಕ್ಕಾಗಲ್ಲ, ಅಂದರೆ ಕಂಪ್ಲೀಟಾಗಿ ಕೂರಕ್ಕಾಗಲ್ಲ. ಇಲ್ಲೆಲ್ಲ ಕಾಲು ಹಾಕೊಂಡು ಕೂರಕ್ಕೆ ಸಾಧ್ಯನೇ ಇಲ್ಲ ನನಗೆ. ಸೊ ಹಿಂಗೆ ಕೂತ್ಕೊಂಡು ಅರ್ಧಂಬರ್ಧ ಹಿಂಗೆ ಕೂತ್ಕೊಂಡು ಹಿಂಗೆ ಮಾಡ್ಕೊಂಡು ಇಲ್ಲಿ ಟ್ರೈಪಾಡ್ ಹಾಕೊಂಡು ನಿಮ್ಗೆ ವೀಡಿಯೋ ಮಾಡ್ತಾ ಇರೋದು. ಎಲ್ಲ ಬಿಸಾಕಿದ್ದೀನಿ ನಾನು ಇವಾಗ ಸಿಸ್ಟಮ್ ಹತ್ರ ಇಟ್ಟರು. ಸೊ ಮಕ್ಳು ಇಲ್ಲಿ ಆಟ ಆಡ್ತಾವ್ರೆ, ಅವ್ರಿಗೇನು ಸುಮಾನಾ. ಸೊ ಇದು ನಮ್ಮ ಕತೆ. ಇದೆಲ್ಲ ನನಗೆ ಭಾಳ ಆಸೆ ಇತ್ತು. ಇದೆಲ್ಲ ಫುಲ್ ಆ್ಯಕ್ಚುಲಿ ಇದು ಲೈಟು ಕಲರ್ ಕಲರ್ ಲೈಟ್ ಬರುತ್ತೆ, RGB light ಅಂತ ಬರುತ್ತೆ, ಫುಲ್ ಲೈಟೆಲ್ಲ ಬರುತ್ತೆ, ಸಿಸ್ಟಮ್ ಎಲ್ಲ ಲೈಟೆಲ್ಲ ಬರುತ್ತೆ. ಅದೆಲ್ಲ ನಾನು ಎಲ್ಲ ಸೆಟ್ಟಿಂಗ್ ಆಫ್ ಮಾಡಿಬಿಟ್ಟಿದ್ದೀನಿ, ಯೂಸ್ ಮಾಡ್ತಿರ್ಲಿಲ್ಲ ಅಂದ್ಬಿಟ್ಟು. ಸೊ ನೋಡ್ಬೋದು, ನಂದೆಲ್ಲ ಕಂಪ್ಲೀಟಾಗಿ ಎಲ್ಲ ಇಟ್ಟಿದೆ, ಡೌನ್ಲೋಡ್ ಮಾಡ್ತಾ ಇದ್ದೀನಿ ಎಲ್ಲ. ನಂದು ಇಷ್ಟಿದೆ ನೋಡಿ, ಇಂಟರ್ನೆಟ್ ಎಲ್ಲ ಕನೆಕ್ಷನ್ ಎಲ್ಲ ಕೊಟ್ಟಿದ್ದೀನಿ ನಾನು, ಸೂಪರಾಗಿ ಮಾಡಿದೆ. But yeah, anyways I am back. ಮಾಡೋಣ ಎಲ್ಲ. ಜಸ್ಟ್ ದೊಡ್ಡ ದೊಡ್ಡ ಸ್ಕ್ರೀನ್ಗಳು ಅಂದರೆ ಸಖತ್ತಾಗಿ ಕಾಣುತ್ತೆ ಎಲ್ಲ ನೋಡೋದಕ್ಕೆ. ಪೀಸ್ ಇದು ನನ್ನ ಸಿಸ್ಟಮ್ ಹೆಂಗಿದೆ ಕಮೆಂಟ್ ಹಾಕಿ.
ನನ್ನ ಜೀವನ ನಡೆಸುತ್ತೆ ಇದು ಮುಂದಕ್ಕೆ. Because editing ಕಲಿತೀನಿ, ಗ್ರಾಫಿಕ್ಸ್ ಕಲಿತೀನಿ, AI ಕಲಿತೀನಿ, ಎಲ್ಲ ದಾರಿ ಇದೆ ನನಗೆ ಮುಂದಕ್ಕೆ. ಸೊ ದಯವಿಟ್ಟು ಈಗಿರೋ ಅಂಥ ಟೆಕ್ನಾಲಜಿಗೆಲ್ಲ ಅಳವಡಿಸ್ಕೊಳ್ಳಿ, ಎಲ್ಲ ಕಲ್ತ್ಕೊಳ್ಳಿ, ನಿಮಗೂ ಹೆಲ್ಪ್ ಆಗುತ್ತೆ.